Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ನೋಡಿ ಇದು ಹುರಿಕಡಲೆ. ನಮಗೆ ಸುಲಭದಲ್ಲಿ ಆಗುವ ತಿಂಡಿ ಅಂದರೆ ಒಂದು ತಿಂಡಿ ಐಟಮ್, ಮಕ್ಕಳಿಗೆ ಇಷ್ಟ ಆಗುವ ಐಟಮ್. ಒಂದು ನಿಮಿಷಲ್ಲಿ ಅಂಗಡಿಯಿಂದ ತಂದರೆ ಸರಿ, ಒಂದು ನಿಮಿಷದಲ್ಲಿ ಉಂಡೆ ಮಾಡಿಬಿಡ್ಬೋದು ಫ್ರೆಂಡ್ಸ್. ಹಾಗೆ ಮಕ್ಕಳು ಸಹ ತುಂಬ ಇಷ್ಟ ಆಗುತ್ತೆ. ನೋಡಿ, ಒಂದು ಲೋಟ ಬೆಲ್ಲ ಇಟ್ಕೊಂಡಿದ್ದೆ, ಆರ್ಗ್ಯಾನಿಕ್, ಪ್ಯೂರ್ ಆರ್ಗ್ಯಾನಿಕ್ ಬೆಲ್ಲ. ಇದು ಮೂರು ಲೋಟ, ಸಾಧಾರಣ ಒಂದು ಲೋಟ ಬೆಲ್ಲಕ್ಕೆ ಮೂರು ಲೋಟ ಬೇಕಾಗುತ್ತೆ. ಈಗ ಒಂದು ಲೋಟ ನಾನು ಇಲ್ಲಿ ಪಾಕಕ್ಕೆ ಇಟ್ಕಂತೆ. ಫ್ರೆಂಡ್ಸ್, ನಮ್ಗೆ ಆಗುವಾಗ ಗೊತ್ತಾಗುತ್ತೆ, ಒಂಚೂರು ಜೋರು ಬೆಲ್ಲದ ಘಾಟು ಬರುತ್ತೆ, ಒಂಥರ ಕರಿಟ್ಲು ಘಾಟು ಥರ, ಆ ಥರ ಬರಬೇಕು. ಆಗ ಬರುವಾಗ ನೀರಿಗೆ ಹಾಕ್ಕೊಂಡು ಒಂಚೂರು ಚೆಕ್ ಮಾಡುವ. ಈ ಆರ್ಗ್ಯಾನಿಕ್ ಬೆಲ್ಲ ಆದರೆ ಲಾಯಕ್ ಆಗುತ್ತೆ ಫ್ರೆಂಡ್ಸ್. ಈಗ ನೀರು ಬೆಲ್ಲ ಬರುತ್ತಲ್ಲ, ಡಬ್ಬಿ ಬೆಲ್ಲ, ಅದು ಲಾಯಕ್ ಆಗುತ್ತೆ. ಇನ್ನೊಂದು ಚೂರು ಆಗಬೇಕು ಫ್ರೆಂಡ್ಸ್. ಈಗ ಹೆಚ್ಚಿನ ಅಂಶ ಆಗಿದೆ ಇದು. ಈಗ ಹೊಡೆಯುವಾಗ ನೋಡಿ ತಕ್ಕ ಶಬ್ದ ಆಗ್ತಲ್ಲ, ಈಗಾಗಿದೆ ನೋಡಿ. ಹೀಗೆ ಹೊಗೆ ಹಾರ್ತಾ ಇರ್ಬೇಕು ಲಾಸ್ಟ್ ಲಾಸ್ಟ್ ನೋಡಿ. ಹೀಗಾಗುವಾಗ ಬೆಂಕಿ ಆಫ್ ಮಾಡ್ಕೊಂಬ. ನೋಡಿ ಫ್ರೆಂಡ್ಸ್, ಒಂದು ಲೋಟ ಬೆಲ್ಲ ಹಾಕಿದೆ ಅಲ್ಲ, ಅದೇ ಲೋಟದಲ್ಲಿ ಇದು ಎಷ್ಟು ಹಿಡಿತು ಕಂಬ, ಒಂದು ಎರಡು ಹಾಕಿದೆ. ಒಂದ್ಸಲ ಮಿಕ್ಸ್ ಮಾಡಿ ನೋಡ್ಕೊಂಡು. ಸಾಧಾರಣ ನಮಗೆ ಒಂದು ಲೋಟ ಬೆಲ್ಲಕ್ಕೆ ಮೂರು ಲೋಟ ಹಿಡೀತು ನೋಡಿ. ಇನ್ನೊಂಚೂರು ಬೇಕು. ನೋಡಿ, ಎರಡು ಹಾಕೊಂಡೆ ಇಲ್ಲ, ಇನ್ನೊಂಚೂರು ಹಾಕಂತ ಅರ್ಧ ಹಾಕೊಂಡು ಕಂಬ. ಮೂರು ಲೋಟ ಹಾಕೊಂಡೆ. ಕೆಲಸ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಒಂಚೂರು ಕೈಗೆ ತುಪ್ಪ ಹಚ್ಕೊಂಬ. ಎಷ್ಟೋ ರುಚಿಯಾದ ಹುರ್ಕಡ್ಲೆ ಉಂಡೆ ರೆಡಿಯಾಗಿದೆ ನೋಡಿ, ಎಷ್ಟು ಗಟ್ಟಿಯಾಗಿದೆ. ಇದು ನಮಗೆ ಕೈಯಲ್ಲೆಲ್ಲ ತುಂಡಾತಿಲ್ಲ ಫ್ರೆಂಡ್ಸ್, ಬಾಯಲ್ಲಿ ಕಚ್ಚಿ ತಿನ್ನಬೇಕು ಫ್ರೆಂಡ್ಸ್. ಒಂದು ಹಲ್ಲಲ್ಲಿ ಕಚ್ಚಿ ತಿನ್ನಬೇಕು, ಅಥವಾ ಸ್ವಲ್ಪ ಹಲ್ಲು ಗಟ್ಟಿ ಇಲ್ಲದವರು ನೋಡಿ ಹೀಗೆ ಪುಟಾಣಿಯಲ್ಲಿ ಕುಟ್ಕೊಂಡು ಹೀಗೆ ತಿನ್ಬೋದು ಫ್ರೆಂಡ್ಸ್. ಅಷ್ಟು ಗಟ್ಟಿ ಇದು ನೋಡಿ. ಏನು ಹುರಿದು ಬೇಡ ಎಂತ ಬೇಡ, ಅಂಗಡಿ ತಂದರೆ ಸರ್ ಉಂಡೆ ಮಾಡಿರಿ ಸರ್, ಅಷ್ಟು ಸುಲಭ ಫ್ರೆಂಡ್ಸ್. ಖಂಡಿತ ನೀವು ಸಹ ಟ್ರೈ ಮಾಡಿ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದನ್ನ ಬರಲೇಬೇಡಿ. Thank you.